ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಸೂಪರಾಗಿದ್ದೀನಿ. ಇವತ್ತು ಒಂದು ಸೂಪರಾಗಿರೋ ಒಂದು ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದೆ. ಟಾಪಿಕ್ ಅಂತ ಹೇಳೋದು ಬೇಡ ಅಂತ ಅನಿಸುತ್ತೆ. ಒಂದು ಬ್ಯೂಟಿಫುಲ್ ಸಂಬಂಧದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಅಪ್ಪ ಮಗಳ ಸಂಬಂಧದ ಬಗ್ಗೆ, ಅಪ್ಪ ಮಗಳು ಸಂಬಂಧದ ಬಗ್ಗೆ ಇವತ್ತು ಮಾತಾಡೋಣ. ಏಕೆಂದರೆ ನಾನು ಅದನ್ನು ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನನ್ನ ಲೈಫಲ್ಲಿ ಅಪ್ಪ ಅನ್ನೋ ಒಂದು ಬಾಂಧವ್ಯಕ್ಕೆ ಎಷ್ಟು ಬೆಲೆ ಇದೆ, ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅಪ್ಪ ಮಗಳು ಅಂದ್ರೇ ಅದೊಂದು ಸುಂದರವಾದ ಬಾಂಧವ್ಯ. ಏಕೆಂದರೆ ಅದು ಇದ್ದೋರಿಗೆ ಮಾತ್ರ ತುಂಬ ಅದೃಷ್ಟವಂತರು. ಏಕೆಂದರೆ ನಾವು ಕಳ್ಕೊಂಡು ತುಂಬಾ ಸಫರ್ ಮಾಡ್ತಾಯಿದ್ದೀವಿ, ತುಂಬಾ ಎಷ್ಟು ಕಷ್ಟಪಡ್ತಾಯಿದ್ದೀವಿ ಅಂತ ಅಂದರೆ ಅದೊಂದು ಅಪ್ಪ ಮಗಳ ಸಂಬಂಧ ಹಾಗಿರುತ್ತೆ. ಏಕೆಂದರೆ ಅಪ್ಪ ನಮ್ಮನ್ನು ಕೇರ್ ಮಾಡೋದಾಗಿರ್ಬೋದು, ನಮಗೆ ಬೇಕು ಬೇಡಗಳನ್ನ ನೋಡ್ಕೊಳ್ಳೋ ಅಂಥದ್ದಾಗಿರ್ಬೋದು, ಹಾಗೆ ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿರ್ತಾರೆ. ಏಕೆಂದರೆ ನಮಗೆ ಒಂದು ಹಂತದ ತನಕ ನಮಗೆ ಅಪ್ಪ ಎಷ್ಟೊಂದು ಪ್ರೀತಿ ಕಾಳಜಿಯಿಂದ ನೋಡ್ಕೊಂಡಿರ್ತಾರೆ. ಅದೇ ಮದುವೆ ಆದಮೇಲೆ ನಮಗೆ ಆ ಪ್ರೀತಿ ಒಂದು ಸ್ವಲ್ಪ ದೂರ ಆಗುತ್ತೆ. ಆದರೆ ಎಲ್ಲರಿಗೂ ಈ ಥರ ಒಂದು ಇದು ಸಿಗಲ್ಲ. ಇದೊಂದು ಅಪ್ಪ ಮಗಳ ಇದು ಪ್ರೀತಿ ಒಂದು ಅರ್ಧದಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಏಕೆಂದರೆ ನಮ್ಮಪ್ಪ ನನ್ನ ತುಂಬಾ ಇಷ್ಟಪಡ್ತಾಯಿದ್ರು. ಏಕೆಂದರೆ ನಮ್ಮಪ್ಪಂಗೆ ಹೆಣ್ಮಕ್ಳಂದರೆ ತುಂಬ ಇಷ್ಟ. ಅವರ ಇದರಲ್ಲಿ ಅವರಿಗೆ ಅವರ ಅಕ್ಕ ತಂಗಿ ಆ ಥರ ಯಾರೂ ಹುಟ್ಟಿರಲಿಲ್ಲ. ಹಾಗಾಗಿ ನಮ್ಮ ಮಕ್ಕಳು ಅಂತ ಬಂದವಾಗ ನಮ್ಮನ್ನ ಎಲ್ಲ ತುಂಬ ಇಷ್ಟಪಡ್ತಾಯಿದ್ರು ಹೆಣ್ಮಕ್ಳನ್ನ. ಹಾಗೆ ಅಪ್ಪ ಕೂಡ ತುಂಬಾ ಇಷ್ಟಪಡ್ತಾಯಿದ್ರು. ಏನಾದರೂ ತಿನ್ನೋ ಥರದ್ದು ಇರ್ಬೋದು, ಏನಾದರೂ ಕೊಡಿಸೋದಿರ್ಬೋದು, ತುಂಬಾ ಕೇರ್ ಮಾಡ್ತಾಯಿದ್ರು. ನಮ್ಮಮ್ಮ ಏನಾದ್ರು ಕೆಲಸ ಹೇಳಿದ್ರೂ ಅಪ್ಪ ನನ್ನ ಮಗಳ ಹತ್ರ ಏನು ಮಾಡಿಸ್ಬೇಡ ಅಂತೆಲ್ಲ ಹೇಳಿ ಅಮ್ಮನಿಗೆ ಬೈಯೋದಾಗಿರ್ಬೋದು, ಅದೆಲ್ಲ ತುಂಬಾ ಕೇರಿಂಗಾಗಿರ್ತಿತ್ತು. ಹಾಗೆ ಅಪ್ಪ ಎಲ್ಲಾದ್ರು ಆಚೆ ಹೋದವಾಗ ಅಪ್ಪ ಬರಬೇಕಾದ್ರೆ ಏನಾದ್ರು ತಗೊಂಡು ಬರ್ತಾರೆ, ಏನಾದರೂ ತಿಂಡಿ ತಗೊಂಡು ಬರ್ತಾರೆ ಅಂತ ಕಾಯೋದ್ರಲ್ಲಿರೋ ಮಜಾನೇ ತುಂಬ ಚೆನ್ನಾಗಿರ್ತಿತ್ತು. ಏಕೆಂದರೆ ಆ ಚೈಲ್ಡ್ ಮೆಮೊರೀಸ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ ತುಂಬಾ ಅಂದರೆ ತುಂಬಾ ಇವಾಗ ಬೇಜಾರಾಗುತ್ತೆ. ಏಕೆಂದರೆ ಅಲ್ಲಿ ನಾವು ಹಿಂದೆ ತಿರುಗಿ ನೋಡಿದವಾಗ ಆ ದಿನಾನ ನಾವು ಇವಾಗ ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಅಂದರೆ, ಇವಾಗ ನನಗೆ ಇವಾಗ ಪ್ರೆಸೆಂಟ್ ನಮ್ಮಪ್ಪ ಇದ್ದಿದ್ದರೆ ಇವಾಗ ನಮ್ಮ ಮನೆಗೆಲ್ಲ ಬರ್ತಾಯಿದ್ರು. ನಾನು ಇವಾಗ ನಮ್ಮಪ್ಪ ಇರಬೇಕಾದ್ರೆಲ್ಲ ನಾನು ಅಡುಗೆ ಮಾಡ್ತಾಯಿರಲಿಲ್ಲ. ಇವಾಗ ನಾನು ಗಂಡನ ಮನೆಗೆ ಬಂದವಾಗ ನಮ್ಮಪ್ಪ ನಮ್ಮ ಮನೆಗೆ ಬಂದರೆ ನಾನು ಅಡುಗೆ ಮಾಡಾಕಿ ಅವ್ರು ತಿಂತ ನನ್ನ ಮಗಳು ಮಾಡಿದ್ದಾಳೆ ಅಂತ ಅವ್ರ ಮುಖದಲ್ಲಿ ಎಕ್ಸ್ಪ್ರೆಷನ್, ಅವ್ರ ಖುಷಿ ಹೇಗಿರುತ್ತೆ ನೋಡೋಣ ಅಂತ ಅಂದರೆ ಆ ಒಂದು ಲಕ್ ನಮಗಿಲ್ಲ. ಏಕೆಂದರೆ ನಮ್ಮಪ್ಪ ಡೆತ್ತಾಗಿ ತುಂಬ ವರ್ಷನೇ ಆಗೋಯಿತು. ಹಾಗಾಗಿ ತುಂಬಾ ಅಂದರೆ ತುಂಬ ಬೇಜಾರಾಗುತ್ತೆ. ಆ ಥರ ಈ ಥರ ಸಿಚುವೇಶನ್ ಯಾರಿಗೂ ಬೇಡ, ನಮ್ಮ ಶತ್ರುಗೂ ಬೇಡ. ಯಾಕಂದರೆ ನಮ್ಮ ಯಾರಿಗಾದರೂ ಒಂದು ಆಸೆ ಇರುತ್ತೆ, ನಮ್ಮ ಮದುವೆ ಸಮಯದಲ್ಲಿ ನಮ್ಮ ಅಪ್ಪ ಇರಬೇಕು, ನಮ್ಮನ್ನ ಬೀಳ್ಕೊಡಬೇಕು ಅಂತೆಲ್ಲ ಇರುತ್ತೆ. ಬಟ್ ನಮ್ಮ ಮದುವೆ ಹಾಗಾಗಿಲ್ಲ, ಅಪ್ಪ ಇರಲಿಲ್ಲ. ತುಂಬಾ ಬೇಜಾರಾಗುತ್ತೆ ಸೀರಿಯಸ್ಲಿ. ನಿಜವಾಗ್ಲೂ ಇರೋರೇ ಪುಣ್ಯವಂತರು. ಈ ಲವ್ ಮ್ಯಾರೇಜೆಲ್ಲ ಆಗೋರು ಓಡೋಗಿ ಅಪ್ಪ ಅಮ್ಮನ ಮನಸ್ಸಿಗೆ ನೋವು ಮಾಡಿ ಮದುವೆ ಆಗ್ತಾರೆ. ದಯವಿಟ್ಟು ಯಾರು ಆ ಥರ ಮಾಡಬೇಡಿ. ನಿಮ್ಮ ಅಪ್ಪ ಅಮ್ಮನ ಒಪ್ಪಿಸಿ ಮದುವೆ ಆಗಿ, ಅವ್ರ ಕಣ್ಣೆದುರಲ್ಲೇ ಮದುವೆ ಆಗಿ. ಯಾಕಂದರೆ ನಿಮಗೆ ಮುಂದೆ ಒಂದಿನ ಅನಿಸುತ್ತೆ, ಯಾಕಂದರೆ ನಾವು ಈ ಥರ ಮಾಡಬಾರ್ದಿತ್ತು, ಅವ್ರು ಇಲ್ಲ ಅಂದವಾಗ ಅವ್ರ ಬೆಲೆ ಗೊತ್ತಾಗುತ್ತೆ. ನಾವು ಅವತ್ತು ಆ ಥರ ಮಾಡಬಾರ್ದಿತ್ತು, ಅವ್ರಿಗೆ ನೋವು ಕೊಟ್ವಿ ಅಂತ ನಿಮಗೆ ಅವತ್ತು ಅನಿಸುತ್ತೆ. ಅದ್ರ ಬದಲು ನೀವು ಮನೇಲಿ ಒಪ್ಪಿಸಿ, ಎಷ್ಟೇ ದಿನ ಆಗಲಿ ಎಷ್ಟೇ ಕಷ್ಟ ಆದ್ರೂ ಅವ್ರನ್ನ ಒಪ್ಪಿಸಿ ಅವ್ರ ಕಣ್ಣೆದುರಲ್ಲೇ ಮದುವೆ ಆಗಿ. ಯಾಕಂದರೆ ಅವರು ಕೂಡ ಖುಷಿ ಪಡ್ತಾರೆ, ನಮ್ಮ ಮಕ್ಕಳ ಮದುವೆ ನಮ್ಮ ಕಣ್ಮುಂದೆನೇ ಆಗ್ತಾಯಿದೆ ಅಂದ್ಬಿಟ್ಟು ತುಂಬ ಖುಷಿ ಪಡ್ತಾರೆ. ಹಾಗಾಗಿ ತಂದೆ ತಾಯಿನ ನೋಯಿಸೋಕೆ ಹೋಗಬೇಡಿ. ಹಾಗೆ ಯಾಕಂದರೆ ಅವರು ತುಂಬ ಆಸೆ ಇಟ್ಕೊಂಡಿರ್ತಾರೆ ಮಕ್ಕಳ ಮೇಲೆ. ಹಾಗೆ ನಮ್ಮಪ್ಪ ಕೂಡ ತುಂಬಾ ಆಸೆ ಇಟ್ಕೊಂಡಿದ್ದರು. ಬಟ್ ನನ್ನ ಮದುವೆ ನೋಡೋಕ್ಕಿಂತ ಮುಂಚೆಯೇ ನಮ್ಮಪ್ಪ ಡೆತ್ ಆಯಿತು. ತುಂಬ ಅಂದರೆ ತುಂಬ ನಮ್ಮಪ್ಪ ಡೆತ್ ಆದಮೇಲೆ ತುಂಬ ಕಷ್ಟಪಟ್ಟಿದ್ದೀವಿ. ನಾನು ಬೆಂಗಳೂರಿಗೆ ಬಂದು ದುಡಿಯೋದಾಗಿರ್ಬೋದು, ಅಲ್ಲಿ ಕಂಡಂಥ ಕಷ್ಟ, ಆ PGಲಿದ್ದು ಕೆಲ್ಸಕ್ಕೆ ಹೋಗಿ ಅದು ದುಡಿತಿದ್ದ ಕಷ್ಟ, ರಾತ್ರಿ ತನಕ ಎಲ್ಲ ದುಡಿತಿದ್ದ ಕಷ್ಟ ಯಾರಿಗೂ ಬೇಡ ಅದು. ಅಷ್ಟು ಕಷ್ಟಪಟ್ಟಿದ್ದೀವಿ ನಾನು, ಅಷ್ಟು ಕಷ್ಟಪಟ್ಟಿದ್ದೀನಿ. ಅದಾದಮೇಲೆ ನಂಗೆ ಗಿರಿ ಸಿಕ್ಕಿದ್ದು. ಆದಮೇಲೆ ಗಿರಿ ಸಿಕ್ಕಾದಮೇಲೆ ಸ್ವಲ್ಪ ಡೇ ಲವ್ ಮಾಡಿ ಆಮೇಲೆ ಮನೇಲಿ ಹೇಳಿ ಈ ಥರ ಮದುವೆ ಆಗಿದ್ದು. ಅದು ಕರೋನಾ ಟೈಮಲ್ಲಿ ಮದುವೆ ಆಗಿರೋದು. ಅದೇ ಅಪ್ಪ ಇದ್ದಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು, ಅಪ್ಪನೂ ನನ್ನ ಮದುವೇಲಿ ಇದ್ದಿದ್ದರೆ ಅಂತೆಲ್ಲ ಇವಾಗ ಅನಿಸುತ್ತೆ. ತುಂಬಾ ಬೇಜಾರಾಗುತ್ತೆ. ಅಪ್ಪನೂ ಇದ್ದಿದ್ದರೆ ತುಂಬ ಖುಷಿ ಪಡ್ತಾಯಿದ್ರು, ನಮ್ಮ ಮನೆಗೆ ಬರ್ತಾಯಿದ್ರು. ಏನು ತಿಂಗ್ಳಿಗೆ 2 ತಿಂಗ್ಳಿಗೆ ಒಂದು ಸತಿ ನಮ್ಮ ಮನೆಗೆ ಬರ್ತಾಯಿದ್ರೇನೋ ಅಂತೆಲ್ಲ ಇವಾಗ ಅನಿಸುತ್ತೆ. ಏಕೆಂದರೆ ಅಪ್ಪ ಮಗಳ ಭಾಂದವ್ಯ ಹಾಗೆ ಇರುತ್ತೆ. ಯಾಕಂದರೆ ಯಾರಿಗಾದರೂ ತುಂಬ ಕಳ್ಕೊಂಡಿರೋದು ಬೇಜಾರಾಗುತ್ತೆ. ಅಪ್ಪ ಅಂತ ಅಂದ್ರೇ ಅದೊಂದು ಸುಂದರವಾದ ವರ್ಡ್ ಅದು. ಏಕೆಂದರೆ ಇರೋರು ತುಂಬ ಅಂದರೆ ತುಂಬ ಪುಣ್ಯವಂತರು. ಇರೋರಂತೂ ಪ್ಲೀಸ್ ಯಾರು ನಿಮ್ಮ ಅಪ್ಪ ಅಮ್ಮ ಯಾರಿಗಾದ್ರೂ ಅವರಿಗೆ ಬೇಜಾರು ಆಗದೇ ಇರೋ ಥರ ನೋಡ್ಕೊಳ್ಳಿ. ಏಕೆಂದರೆ ಅವರು ಚಿಕ್ಕ ವಯಸ್ಸಿಂದ ದೊಡ್ಡ ಆಗೋ ತನಕನೂ ಅವ್ರು ನೋಡ್ಕೊಂಡಿರ್ತಾರೆ, ನಿಮ್ಮ ಬೇಕು ಬೇಡಗಳನ್ನ ನೋಡ್ಕೊಂಡಿರ್ತಾರೆ. ನೀವು ದುಡಿಯೋಕೆ ಬಂದಿರೋ ವಯಸ್ಸಲ್ಲಿ ನೀವು ಅವರಿಗೆ ಹರ್ಟ್ ಮಾಡೋದು ತುಂಬ ತುಂಬ ಅವರಿಗೂ ನೋವು ಕೊಡುತ್ತೆ. ಹಾಗಾಗಿ ಅವರಿಗೇನು ನೋವು ಕೊಡ್ದೇ ಹಾಗೆ ಅವ್ರನ್ನ ತುಂಬ ಖುಷಿಯಾಗಿ ನೋಡ್ಕೊಳ್ಳಿ. ಇದ್ದವಾಗ ಯಾರಿಗೂ ಅವ್ರ ಬೆಲೆ ಗೊತ್ತಾಗಲ್ಲ, ಅವ್ರು ಹೋದ್ಮೇಲೇ ಗೊತ್ತಾಗೋದು. ಏಕೆಂದರೆ ನಮಗೂ ಕೂಡ ನಮ್ಮ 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 ಮೈಂಡ್ ಅದು ಎಲ್ಲರಿಗೂ ಅದೇ ಥರ. ಇದ್ದವಾಗ ಯಾರಿಗೂ ಅಷ್ಟೇ ಅವ್ರ ಬೆಲೆ ಗೊತ್ತಾಗಲ್ಲ, ಅವ್ರು ಹೋದ್ಮೇಲೇ ಗೊತ್ತಾಗೋದು ಅವ್ರ ಬೆಲೆ ಏನು, ಅವರು ಇದ್ದರೆ ಏನು ವ್ಯಾಲ್ಯೂ ಇರುತ್ತೆ ಅನ್ನೋದು ನಿಜವಾಗ್ಲೂ ಆಮೇಲೆ ಗೊತ್ತಾಗುತ್ತೆ. ಯಾಕಂದರೆ ನಮಗೆ ಸ್ಟಾರ್ಟಿಂಗಲ್ಲಿ ಏನಾಗ್ತಿತ್ತು ಅಂದರೆ, ನಮ್ಮಮ್ಮ ಎಲ್ಲಾದ್ರು ಹೋದವಾಗ ಅಲ್ಲಿ ಹೇಳೋದಿರ್ಬೋದು, ಅದೆಲ್ಲ ಒಂಥರ ನಾವು ಕೇಳಿಸ್ಕೊಂಡಿದ್ದೀವಿ ಅಲ್ವಾ, ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ಅಪ್ಪ ಇದ್ದಿದ್ದರೆ ಹೀಗಾಗ್ತಿತ್ತಾ, ಹೀಗೆ ಅಂತಿದ್ರಾ ಅಮ್ಮಂಗೆ ಈ ಥರ ಎಲ್ಲ ಅನಿಸಿತ್ತು. ಬಟ್ ಏನು ಮಾಡೋಕ್ಕೂ ಆಗಲ್ಲ, ದೇವರು ಕಿತ್ಕೊಂಡಿದ್ದಾನೆ, ಒಂದು ಕಿತ್ಕೊಂಡು ಇನ್ನೊಂದು ಕೊಡ್ತಾನೆ. ಬಟ್ ತುಂಬ ಅಂದರೆ ತುಂಬ ಕಷ್ಟ ನೋಡಿದ್ದೀವಿ ನನ್ನ ಲೈಫಲ್ಲೂ. ಆದರೆ ಅಪ್ಪ ಹೋದ್ಮೇಲಂತೂ ನಾನಂತೂ ಸೀರಿಯಸ್ಲಿ ಜೀವನ ಏನು ಅನ್ನೋದು ತಿಳ್ಕೊಬಿಟ್ಟೆ ಅಪ್ಪ ಹೋದಮೇಲೆ. ಅಷ್ಟು ಕಷ್ಟ ನಾನು ಅನುಭವ್ಸಿದ್ದೀನಿ ಬೆಂಗಳೂರಲ್ಲಿ. ನಾನು ಅದೊಂದು 2 ವರ್ಷ ತುಂಬ ಕಷ್ಟಪಟ್ಟಿದ್ದೀನಿ ಅಪ್ಪ ಹೋದಮೇಲೆ. ಅದಾದಮೇಲೆ ನಾನು ಮ್ಯಾರೇಜೆಲ್ಲ ಆಗಿ ಇವಾಗ ಚೆನ್ನಾಗಿರೋದು. ಆದರೂ ಅಪ್ಪ ಇಲ್ಲ ಅನ್ನೋ ಕೊರಗು ಮಾತ್ರ ನಂಗೆ ಯಾವತ್ತೂ ಇದ್ದೇ ಇರುತ್ತೆ, ಮರೆಯೋಕೆ ಆಗಲ್ಲ. ಯಾಕಂದರೆ ನನ್ನ ಅಷ್ಟು ಇಷ್ಟಪಡ್ತಾಯಿದ್ರು. ಕೊನೆ ಕ್ಷಣದಲ್ಲಿ ಅವರು ಸಾಯೋ ಟೈಮಲ್ಲಿ ನಾನು ಅವ್ರ ಜೊತೆ ಇರಲಿಲ್ವಲ್ಲ ಅನ್ನೋ ಕೊರಗೆ ನನ್ಗೆ ತುಂಬ ಕಾಡುತ್ತೆ. ಯಾಕಂದರೆ ನಾನು ಆ ಟೈಮಲ್ಲಿ ಜಸ್ಟ್ ಒಂದು ವಾರ ಏನೋ ಆಗಿತ್ತು ಅಷ್ಟೇ ನಾನು ಬೆಂಗ್ಳೂರಿಗೆ ಬಂದು ಕೆಲಸ ಮಾಡೋಣ ಅಂತ ನಾನು ಬೆಂಗ್ಳೂರಿಗೆ ಬಂದಿದ್ದೆ. ಆ ಟೈಮಲ್ಲಿ ಈ ಥರ ನಮ್ಮಪ್ಪ ಡೆತ್ ಆಗಿದೆ ಅಂತ ನನಗೆ ಕಾಲ್ ಬಂದು ನಾನು ಹೋಗಿದ್ದು. ಅವರು ತೀರ್ಕೊಳ್ಳೋ ಟೈಮಲ್ಲಿ ನಾನು ಅವ್ರ ಜೊತೆ ಇರಲಿಲ್ಲ, ನನ್ಗೆ ಅದೊಂದು ತುಂಬ ಕೊರಗಿದೆ. ಯಾಕಂದರೆ ಆ ಒಂದು ವಾರ ಗ್ಯಾಪಲ್ಲಿ ಒಂದು ವಾರ ನಾನು ಅಲ್ಲೇ ಇದ್ದು ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಟು ನಾನು ಬೆಂಗ್ಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದರೆ ನಾನು ಅವ್ರ ಕೊನೆ ದಿನಗಳಲ್ಲೇ ನಾನು ಅವ್ರ ಜೊತೆಯೇ ಇರ್ಬೋದಿತ್ತು. ಯಾಕಂದರೆ ಅವರು ಡೆತ್ ಆಗೋ ಟೈಮಲ್ಲೆಲ್ಲ ತುಂಬಾ ನನ್ನ ನೆನ್ಪು ಮಾಡ್ಕೊತಿದ್ರಂತೆ. ನನ್ನ ಮಗಳು ಏನು ಮಾಡ್ತಿದ್ದಾಳೆ, ನನ್ನ ಮಗಳು ಏನು ಮಾಡ್ತಿದ್ದಾಳೆ ಏನೋ ಅಂತ ತುಂಬ ನೆನ್ಪು ಮಾಡ್ಕೊತಾ ಇದ್ರಂತೆ. ಹಾಗಾಗಿ ಅವ್ರ ಕೊನೆ ಕ್ಷಣದಲ್ಲಿ ನಾನು ಇರಲಿಲ್ವಲ್ಲ ಅವ್ರ ಜೊತೆ ಅಂತ ತುಂಬಾ ಅಂದರೆ ತುಂಬ ಬೇಜಾರಾಗುತ್ತೆ. ಆ ಕೊರಗಂತೂ ನಂಗೆ ನಿಜವಾಗ್ಲೂ ಇದ್ದೇ ಇದೆ, ಮರೆಯೋಕ್ಕೆ ಆಗಲ್ಲ. ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತಾಯಿದೆ.
ಬಟ್ ತುಂಬಾ ಬೇಜಾರಾಗ್ತಾಯಿದೆ ಅಪ್ಪ ಜೊತೇಲಿಲ್ಲ ಅಂತ. ಒಂದೊಂದು ಸತಿ ತುಂಬ ನೆನಪಾಗ್ತಾರೆ ನಮ್ಮ ಖುಷಿ ಕ್ಷಣಗಳಲ್ಲಿ, ದುಃಖದ ಕ್ಷಣಗಳಲ್ಲಿ ಎಲ್ಲ ನೆನಪಾಗ್ತಾರೆ. ಖುಷಿ ಟೈಮಲ್ಲೂ ತುಂಬ ಸತಿ ಅಂದ್ಕೊಂಡಿದ್ದೀನಿ, ನಾನಿವಾಗ ಈ ಥರ ಮದುವೆ ಆಗಿ ನಾನು ಇವಾಗ ಈ ಥರ ಖುಷಿಯಾಗಿರೋದು ಎಲ್ಲ ನೋಡಿಬಿಟ್ಟು ನಮ್ಮಪ್ಪ ಎಷ್ಟು ಖುಷಿ ಪಟ್ಟಿರೋರು ಅಂತ ನನಗೆ ಅನಿಸುತ್ತೆ. ಹೇಗೆ ನಮ್ಮಪ್ಪ ತಗೊತಾಯಿದ್ರು, ಹೇಗೆ ಖುಷಿಯಾಗಿರ್ತಿದ್ರು, ಅಳಿಯನ್ನ ನೋಡೋಕ್ಕೆ ಮಗಳು ನೋಡೋಕ್ಕೆ ಬರ್ತಾಯಿದ್ರು ಅಂತೆಲ್ಲ ಅನಿಸುತ್ತೆ. ಅಪ್ಪ ಒಂದು ಕಡೆಯಿಂದ ನಮ್ಮ ನೋಡ್ತಾ ಇರ್ತಾರೆ, ಅವರು ಕೂಡ ಖುಷಿ ಪಡ್ತಾ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. I miss you ಅಪ್ಪ, I love you so much ಅಪ್ಪ. ಸೀರಿಯಸ್ಲಿ, ತಂದೆ ತಾಯಿ ಇರೋರು ಯಾವತ್ತೂ ಹರ್ಟ್ ಮಾಡೋಕ್ಕೆ ಹೋಗಬೇಡಿ ಅವ್ರಿಗೆ. ತುಂಬ ಪ್ರೀತಿಯಿಂದ ನೋಡ್ಕೊಳ್ಳಿ. ಯಾಕಂದರೆ ಅವರು ಇದ್ದವಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಅವ್ರು ಇಲ್ಲ ಅಂದವಾಗಲೇ ಗೊತ್ತಾಗೋದು. ಅದಕ್ಕೆ ಇದ್ದಾವಾಗಲೇ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಖುಷಿ ಖುಷಿಯಾಗಿರಿ ಅವ್ರ ಜೊತೆ.